ಸರ್, ಈಗ ಟ್ರಾಫಿಕ್ ಅಂದ ತಕ್ಷಣ ಈ ಹೆಲ್ಮೆಟ್ ಹಾಕದೆ ಹೋಗೋದಂಥದ್ದು ಇವೆಲ್ಲವನ್ನು ಕೂಡ ಸಾಕಷ್ಟು ಕೇಸ್ಗಳಾಗ್ತಾಯಿದೆ. ಅವರು ತಪ್ಪಿಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ, ಅದನ್ನು ರಿಕವರಿ ಮಾಡುವಂಥದ್ದು ಹೇಗೆ ಮಾಡ್ತಾರೆ ಅಂತ?
ಈಗ ನಿಮಗೆ ಗೊತ್ತಿರ್ಬೋದು, ನಮ್ಮದು ಕ್ಯಾಮ್ರಾ ಸಿಸ್ಟಮ್ ಅಳವಡಿಸಿದ್ವಿ ಎಲ್ಲ ಕಡೆ. ಕ್ಯಾಮ್ರಾಯಿಂದ ಕೆಲವು ಡೈರೆಕ್ಟ್ ಕೇಸಸ್ ನಾವು ಮಾಡ್ತಾಯಿದ್ದೀವಿ. ಅದನ್ನು ಅವರು ಯಾರು ಕಂಪ್ಲೇಂಟ್ ಅಂದರೆ ಯಾರು ಅಕ್ಯೂಸ್ಡ್ ಇದ್ದಾರೆ, ಅವರು ಚಲಾನ್ ಸಿಕ್ಕಿದ್ರೂ ಕೂಡ ಅವರು ಜಮಾ ಮಾಡ್ತಾಯಿಲ್ಲ. ಸೊ ಅದರ ಬಗ್ಗೆ ನಾವು ಅವ್ರ ಮನೆಯದು ಅಡ್ರೆಸ್ ಇಟ್ಕೊಂಡು ನಾವು ಹಿಡಿದು ಪತ್ತೆ ಮಾಡಿ ನಾವು ಅವ್ರಿಗೆ ರಿಕವರಿ ಮಾಡ್ತೀವಿ. ಮತ್ತು ಕೆಲವು ಇಲಾಖೆ ವೈಸ್ ಸರ್ಕಾರಿ ವಾಹನಕ್ಕೆ ಕೂಡ ನಾವು ಚಲಾನ್ ಮಾಡಿದ್ದೀವಿ, ಅವರು ಪೇ ಮಾಡಿಲ್ಲ. ಹೆಡ್ ಆಫೀಸ್ ಕಡೆಯಿಂದ, ಅವರು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಹೆಡ್ ಆಫೀಸ್ ಕಡೆಯಿಂದ ನಾವು ರಿಕವರಿ ಮಾಡ್ತಾಯಿದ್ದೀವಿ. ಸೊ ಅದು ಚೆನ್ನಾಗಿ ಕೆಲಸ ಆಗ್ತಾಯಿದೆ. ನಮ್ಮ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಲ್ ಅವರು ಭಾಳ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಬಟ್ ಇದರಲ್ಲಿ ಬರ್ತಾ ಬರ್ತಾ ನಾವು ಫೇಸ್ಲೆಸ್ ಮಾಡಬೇಕು ಅಂತ ಇದೆ. ಅಂದರೆ ಎಲ್ಲ ಕ್ಯಾಮ್ರಾಸ್ ಮುಖಾಂತರನೇ ಕೇಸಸ್ ಆಗಬೇಕು, ಸೊ that ನಮ್ಮ ಪೊಲೀಸ್ ಅವ್ರಿಗೆ ಬೇರೆ ಕೆಲಸ ಮಾಡಲಿಕ್ಕೆ ಟೈಮ್ ಸಿಗುತ್ತೆ.